ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಶರಣರ ಮಾತುಗಳು, ವಚನಗಳು ನಮ್ಮ ಬದುಕಿಗೆ ಸಂಜೀವಿನಿಯಂತಿವೆ. ಕಡೆಗಿಲಿಲ್ಲದ ಬಂಡಿ ಹೊಡೆಗೆಡದೆ ಮಾವುದೇ, ಕಡೆಗೀಲು ಬಂಡಿಗೆ ಆಧಾರ. ಕಡುದರ್ಪವೇರಿದ ಒಡಲೆಂಬ ಬಂಡಿಗೆ ಮೃಡ ಶರಣರ ನುಡಿ ಘಟನವೇ ಕಡೆಗೀಲು ಕಾಣ ರಾಮನಾಥ ಅಂತ ಮುದುನೂರಿನ ಜೇಡರ ದಾಸಿಮಯ್ಯನವರು ಬಸವಾದಿ ಶರಣರ ಪೂರ್ವದಲ್ಲಿ ಈ ಮಾತುಗಳನ್ನು ಹೇಳಿದ್ದಾರೆ. ಹೀಗಾಗಿ ಶರಣರ ವಿಚಾರಗಳನ್ನು ನಮ್ಮ ಬದುಕಿಗೆ ಇಂಬಿಟ್ಟುಕೊಂಡು ನಡೆದರೆ ಖಂಡಿತವಾಗಿಯೂ ನಮ್ಮ ಬದುಕಿನಲ್ಲಿ ಸೋಲು ಎಂಬುದೇ ಇರುವುದಕ್ಕೆ ಸಾಧ್ಯವೇ ಇಲ್ಲ. ನಾವು ನಮ್ಮ ಬದುಕಿನಲ್ಲಿ ಬರುವಂತಹ ಸಣ್ಣ ಪುಟ್ಟ ಘಟನೆಗಳಿಗೆ ಹೆದರಿ ಭಯಭೀತರಾಗಿ ಈ ಜೀವನವೇ ಸಾಕು ಅನ್ನುವ ರೀತಿಯೊಳಗಡೆ ನಾವು ನಿರ್ಧಾರಕ್ಕೆ ಬರುತ್ತೇವೆ. ಆದರೆ ಶರಣರು ನಮ್ಮಂತೆ ಹೇಡಿತನದ ಮನಸ್ಸನ್ನು ಹೊಂದಿದವರಲ್ಲ. ಅವರಲ್ಲಿ ಎಂಥ ಅದೊಡ್ಡುತನ, ಎಂಥ ಧೈರ್ಯ, ಎಂಥ ಕೆಚ್ಚು ಇತ್ತು ಅಂತನ್ನೋದಕ್ಕೆ ಅವರದೇ ಮಾತುಗಳಲ್ಲಿ ಕೇಳಿದರೆ ಬಹಳ ಚೆನ್ನಾಗಿರುತ್ತದೆ. ಬೆಟ್ಟದ ಮೇಲೊಂದು ಮನೆಯ ಮಾಡಿ ಮೃಗಗಳಿಗೆ ಅಂಜಿದೊಡೆ ಎಂತಯ್ಯ, ಸಮುದ್ರದ ತಡಿಯಲ್ಲೊಂದು ಮನೆಯ ಮಾಡಿ ನೊರೆ ತೆರೆಗಳಿಗೆ ಅಂಜಿದೊಡೆಂತಯ್ಯ, ಸಂತೆಯೊಳಗೊಂದು ಮನೆಯ ಮಾಡಿ ಶಬ್ದಕ್ಕೆ ನಾಚಿದೊಡೆಂತಯ್ಯ, ಲೋಕದಲ್ಲಿ ಹುಟ್ಟಿದ್ದ ಬಳಿಕ ಸ್ತುತಿ ನಿಂದೆಗಳು ಬಂದಡೆ ಕೋಪವ ತಾಳದೆ ಸಮಾಧಾನಿಯಾಗಿರಬೇಕು. ಬೆಟ್ಟದ ಮೇಲೆ ಮನೆ ಮಾಡಿದ್ದೀವಿ ಅಂದ ಮಾತ್ರ ಮಾಡಿದ್ದೀವಿ ಅಂದಮೇಲೆ ಖಂಡಿತವಾಗಿಯೂ ಅಲ್ಲಿ ಮೃಗಗಳು ಇರವೆ. ಅವುಗಳು ಹೆದರಿದ್ರೆ ಹೇಗೆ? ಹಾಗೆ ಸಂತೆ ಅನ್ನೋದು ಶಬ್ದಗಳಿಂದ ಕೂಡಿರ್ತಕ್ಕಂಥದ್ದು, ನಾನಾ ಶಬ್ದಗಳಿಂದ, ಒಂದೇ ಶಬ್ದ ಅಲ್ಲ, ನಾನಾ ಶಬ್ದಗಳಿಂದ ಕೂಡಿರ್ತಕ್ಕಂಥದ್ದು. ಶಬ್ದಕ್ಕೆ ನಾಚಿದ್ರೆ ಹೇಗೆ? ಸಮುದ್ರದಲ್ಲಿ ಮನೆ ಮಾಡಿದ ಮೇಲೆ ಸಹಜವಾಗಿ ನೊರೆ ತೆರೆಗಳು ಬರೋದು ಸಹಜ. ಆ ನೊರೆ ತೆರೆಗಳಿಗೆ ಹೆದರಿ ಹೋದರೆ ಹೇಗೆ? ಹಾಗೆಯೇ ಲೋಕದಲ್ಲಿ ಹುಟ್ಟಿ ಬಂದಿವೆ ಅಂದ ಮಾತ್ರಕ್ಕೆ ಇಲ್ಲಿ ನಮಗೆ ಟೀಕೆ ಟಿಪ್ಪಣಿಗಳು ಖಂಡಿತವಾಗಿ ಬರ್ತವೆ. ಅವುಗಳನ್ನು ಎದುರಿಸಬೇಕು, ಹಿಮ್ಮೆಟ್ಟಿಸಬೇಕು, ನಮ್ಮ ಬದುಕನ್ನು ಸದೃಢಗೊಳಿಸಬೇಕು. ಇದು ಹೆದರಿ ಓಡಿದರೆ ಆಗೋದಿಲ್ಲ ಅಂತಕ್ಕಂಥ ಮಾತನ್ನು ಅಕ್ಕ ಮಹಾದೇವಿಗೆ ನಮಗೆ 12ನೇ ಶತಮಾನದಲ್ಲಿ ಹೇಳಿದ್ದಾರೆ. ಅವರ ಒಳಗಡೆ ಎಂಥ ಕೆಚ್ಚು ಇತ್ತು, ಎಂಥ ಧೈರ್ಯ ಇತ್ತು, ಏನೇ ಸವಾಲುಗಳು ಬಂದರೂ ಸ್ವೀಕರಿಸುವಂಥ ಎದೆಗಾರಿಕೆ ಇತ್ತು ಅಂತ ಅನ್ನೋದಕ್ಕೆ ಮತ್ತೊಂದನ್ನು ನಾವು ನೋಡಬೇಕು. ಕೇವಲ ಒಂದೇ ಒಂದು ನಮ್ಮ ಬದುಕಿನಲ್ಲಿ ಒಂದು ಯಾವುದೋ ಒಂದು ಕಷ್ಟ ಬಂದುಬಿಟ್ರೆ, ಅಯ್ಯೋ ಏನು ಶಿವನೇ ನಮಗೆ ಎಂಥ ಕಷ್ಟ ತಂದಿಟ್ಟು, ಹೀಗೆ ನಮಗೆ ಬದುಕೋದು ಭಾಳ ಕಷ್ಟ ಆಗಿದೆಪ್ಪ ಮಾರಾಯ, ನಮ್ಮ ಜೀವನವನ್ನು ಕೊನೆಗೊಳಿಸುವಂತಕ್ಕಂಥ ಆರ್ತನಾದದಲ್ಲಿ ನಾವು ಮೊಣಗ್ತಾ ಇದ್ದರೆ, ಆ ಮಹಿಳೆ, ಆ ಅಕ್ಕ ಮಹಾದೇವಿ ಹೇಳ್ತಕ್ಕಂಥ ಮಾತು ನಮಗೆ ನಿಜಕ್ಕೂ ಭಾಳ ಸ್ಫೂರ್ತಿ ಕೊಡ್ತಕ್ಕಂಥದ್ದು. ಮನೆ ಮನೆ ತಪ್ಪದೆ ಕೈಯೊಡ್ಡಿ ಬೇಡುವಂತೆ ಮಾಡಯ್ಯ ತಂದೆ, ಮನೆ ಮನೆ ತಪ್ಪದೆ ಕೈಯೊಡ್ಡಿ ಬೇಡುವಂತೆ ಮಾಡಯ್ಯ ತಂದೆ, ಬೇಡಿದೊಡೆ ಇಕ್ಕದಂತೆ ಮಾಡಯ್ಯ ತಂದೆ.
ಬೇಡಿದೊಡೆ ಇಕ್ಕದಂತೆ ಮಾಡಯ್ಯ ತಂದೆ, ಇಕ್ಕಿದೊಡೆ ನೆಲಕ್ಕೆ ಬೀಳುವಂತೆ ಮಾಡಯ್ಯ ತಂದೆ, ನೆಲಕ್ಕೆ ಬಿದ್ದೊಡೆ ನಾನೆತ್ತಿಕೊಳ್ಳುವುದಕ್ಕಿಂತ ಮುನ್ನ ಶುನಕ ಎತ್ತಿಕೊಳ್ಳುವಂತೆ ಮಾಡ ಚನ್ನಮಲ್ಲಿಕಾರ್ಜುನ. ಎಂಥ ಧೈರ್ಯ ಇದೆ ನೋಡಿ. ಹಾಂ, ನನಗೆ ಮನೆ ಮನೆಯ ತಪ್ಪಲಾರದೆ ಬೇಡಂತ ಪರಿಸ್ಥಿತಿ ತಂದಿಡು. ಬೇಡಿದ್ರು ಕೂಡ ಅವರು ಕೊಡದೇ ಇರ್ತಕ್ಕಂಥ ಸ್ಥಿತಿ ಭಾವ ಅವರಲ್ಲಿ ಬರಲಿ. ಒಂದು ವೇಳೆ ಬೈ ಚಾನ್ಸ್ ಅವ್ರು ಕೊಟ್ಟರೂ ಕೂಡ ಇನ್ನೇನು ನನ್ನ ಪ್ಲೇಟಲ್ಲಿ ಅಥವಾ ನನ್ನ ತಟ್ಟೆಯಲ್ಲಿ ಬೀಳ್ತದೆ ಅಂತ ನಟಿಗೆ ಕೆಳಗೆ ಬೀಳಂಗೆ ಮಾಡು. ಕೆಳಗೆ ಬಿದ್ದು ಇನ್ನೇನು ಕೈ ಎತ್ತಿ ತೊಗೊಳ್ಬೇಕನ್ನಷ್ಟಿಗೆ ಯಾವುದೋ ಶುನಕ ಬಂದು ಎತ್ಕೊಂಡು ಹೋಗಂಗೆ ಮಾಡು ಅಂತಕ್ಕಂಥದ್ದು ಇದ್ದರೂ ಕೂಡ ನಾನೇ ಹೆದರೋಳಲ್ಲ ಅಂತಕ್ಕಂಥ ಮಾತು ಎಂಥ ಧೈರ್ಯದ ಮಾತದೆ. ನಮ್ಮ ಯಾವುದೇ ಒಂದು ಸಂದರ್ಭದಲ್ಲೂ ಕೂಡ, ಅಧೀರರಾಗಿರುವ ಸಂದರ್ಭದಲ್ಲೂ ನಾವು ಈ ಮಾತುಗಳನ್ನು ನೆನಪು ಮಾಡ್ಕೊಂಡ್ರೆ ನಮಗೆ ಎಂಥ ಒಂದು ಧೈರ್ಯ ಬರ್ತದೆ. ಅದಕ್ಕೆ ಆ ಕಾರಣಕ್ಕೆ ಹೇಳ್ತಾರೆ ಅದಕ್ಕೆ ಅವ್ರು ಹೇಳ್ತಾರೆ, ಹೆದರದಿರು ಮನವೇ. ನೋಡಿ ಎಂಥ ಬ್ಯೂಟಿಫುಲ್ ಇದೆ ಮಾತು. ಹೆದರದಿರು ಮನವೇ, ಬೆದರದಿರು ತನುವೆ, ನಿಜವನರಿತು ನಿಶ್ಚಿಂತನಾಗಿರು. ಹೆದರದಿರು ಮನವೇ, ಬೆದರದಿರು ತನುವೆ, ನಿಜವನರಿತು ನಿಶ್ಚಿಂತನಾಗಿರು. ಫಲವಾದ ಮರಕ್ಕೆ ಕಲ್ಲಲ್ಲಿ ಇಡುವರೊಂದು ಕೋಟಿ, ಎಲವದ ಮರಕ್ಕೆ ಇಡುವನಾರನ್ನು ಕಾಣೆ. ಭಕ್ತಿಯುಳ್ಳವರ ಬೈವರೊಂದು ಕೋಟಿ, ಭಕ್ತಿ ಇಲ್ಲದವರ ಬೈವರಾರನ್ನು ಕಾಣೆ. ನನಗೆ ಗತಿ ಮತಿ ಸೋಪಾನ ಚನ್ನಮಲ್ಲಿಕಾರ್ಜುನ ಅಂತಕ್ಕಂಥ ಮಾತು ಎಂಥ ಧೈರ್ಯವನ್ನು ತಂದುಕೊಡ್ತಕ್ಕಂಥದ್ದು. ಯಾವುದಕ್ಕೆ ಹೆದರಬೇಡದ, ಏನೋ ಅವಶ್ಯಕತೆ ಇಲ್ಲ. ಯಾಕಂದರೆ ಅಂಜಿದರಾಗದು, ಅಳುಕಿದರಾಗದು, ವಜ್ರ ಪಂಜರದೊಳಿದ್ದರಾಗದು, ತಪ್ಪದ ಓ ಲಲಾಟ ಲಿಖಿತ ಅಂತ ಮತ್ತೊಂದು ಕಡೆ ಬಸವಣ್ಣವರು ಹೇಳ್ತಾರೆ. ಹೀಗಾಗಿ ಅಂಜಿ ಅಳುಕಿ ಕೂತ್ರೆ ಏನು ಸಾಧ್ಯವೇ ಇಲ್ಲ. ಅಂಜಿದರಾಗದು, ಅಳುಕಿದರಾಗದು. ಎಷ್ಟು ಖಚಿತವಾಗಿ ಎಷ್ಟು ಸ್ಪಷ್ಟವಾಗಿ ಹೇಳ್ತಾರೆ ಅವರಂದರೆ, ಹೆದರದಿರು ಮನವೇ, ಬೆದರದಿರು ತನುವೆ, ನಿಜವನ್ನರಿತು ನಿಶ್ಚಿಂತನಾಗಿರು. ಫಲವಾದ ಮರಕ್ಕೆ ಕಲ್ಲಲ್ಲಿ ಇಡುವರೊಂದು ಕೋಟಿ. ಯಾವುದು ಫಲದ ಗಿಡ ಇರ್ತದೆ ಅದಕ್ಕೆ ಸಹಜವಾಗಿ ಕಲ್ಲಲ್ಲಿ ಏಟು ಹೊಡಿತಕ್ಕಂಥ ಜನಗಳು ಇದ್ದೇ ಇರ್ತಾರೆ, ಅಪೇಕ್ಷೆ ಪಡೋ ಜನಗಳಿರ್ತಾರೆ. ಆದರೆ ಎಲವದ ಮರಕ್ಕೆ ಇಡುವನಾರನ್ನು ಕಾಣೆ, ಬೇವಿನ ಗಿಡಕ್ಕೆ ಯಾರಾದ್ರೂ ಕಲ್ಲು ಹೊಡಿತಾರಾ? ಹಾಗೆ ಭಕ್ತಿಯುಳ್ಳವರ ಬೈವರೊಂದು ಕೋಟಿ. ಯಾರು ಒಳ್ಳೆಯವರಿದ್ದಾರೆ ಅವರಿಗೆ ಕಷ್ಟಗಳು, ಸಂಕಷ್ಟಗಳು, ನೋವುಗಳು ಬರೋ ಸಹಜ. ಯಾರಾದರೂ ಭಕ್ತಿ ಇಲ್ಲದಂಥ ವ್ಯಕ್ತಿಯನ್ನು ಟೀಕೆ ಮಾಡೋದಕ್ಕೆ, ಅವ್ರಿಗೆ ಬೈಲಿಕ್ಕೆ ಸಾಧ್ಯನಾ? ಸಾಧ್ಯನೇ ಇಲ್ಲ. ಹಾಗಾಗಿ ಎದುರುವ ಅವಶ್ಯಕತೆ ಇಲ್ಲ ಅಂತಕ್ಕಂಥ ಮಾತುಗಳನ್ನು ನಮಗೆ ಅವತ್ತೇ ಹೇಳ್ತಾರೆ. ಆಮೇಲೆ ಆ ಬಸವಣ್ಣವರಂತೂ ಭಯಂಕರ ಈ ವಿಚಾರಗಳ ಕುರಿತು, ಕರಗಿಸಿ ಎನ್ನ ಮನದ ಕಾಳಿಕೆಯೇ ಕಳೆಯಯ್ಯ. ಓಹ್, ಎಂಥ ಬ್ಯೂಟಿಫುಲ್, ಒಂಥರ ಆಹ್ವಾನ. ಕೊಲ್ಲುವೆನೆಂಬ ಭಾಷೆ ಒಂದು ಬಳತ ಹೇಳ್ತಾರೆ ನೋಡ್ರಿ. ಜಂಬೂ ದ್ವೀಪ ನವಕಂಡ ಪೃಥ್ವಿಯೊಳಗೆ, ಜಂಬೂ ದ್ವೀಪ ನವಕಂಡ ಪೃಥ್ವಿಯೊಳಗೆ ಕೇಳಿರಯ್ಯ ಎರಡಾಳಿನ ಭಾಷೆಯ.
ಕೊಲುವೆನೆಂಬ ಭಾಷೆ ದೇವನದಾದರೆ ಗೆಲುವೆನೆಂಬ ಭಾಷೆ ಭಕ್ತನದು. ದೇವರು ಕೊಲ್ತನಂತ ಬರ್ಬೇಕಂತ, ಏ ನೀನು ಬಾರೋ, ಹೆಂಗೆ ಬರ್ತಿ ಬಾ, ನಿನ್ನ ಗೆಲ್ತೀನಿ ಅಂತ ಈ ಭಕ್ತನಾದವನು ಸಿದ್ಧನಾಗಿ ಹೋಗ್ಬೇಕಂತ. ಆ ಕಾರಣಕ್ಕೆ ಅವ್ರು ಹೇಳ್ತಾರೋ, ಕರಗಿಸಿ ಎನ್ನ ಮನದ ಕಾಳಿಕೆಯ ಕಳೆಯಯ್ಯ, ಹೊರಗೆ ಬಣ್ಣಕ್ಕೆ ತಂದೆನ್ನ ಪುಟವಿಕ್ಕಿ ನೋಡಯ್ಯ. ನನ್ನನ್ನು ಹಂಗಿಂಗೆ ಮಾಡಬೇಡ, ಈ ಅಕ್ಕ ಸಾಲಿಗ ಕಾಸ್ತಲ್ಲ ಬಂಗಾರ, ಇದು ಹೌದೋ ಇಲ್ಲ ಹೌದಲ್ಲ ಅಂತ ಪರೀಕ್ಷೆ ಮಾಡ್ತಾನಲ್ಲ, ಆ ರೀತಿಯೊಳಗಡೆಯನ್ನು ಕಳೆದು ನನ್ನನ್ನು ತಿದ್ದಿ ತೀಡೋ ಮೂಲಕ, ಕಷ್ಟಗಳನ್ನು ನೋವುಗಳನ್ನು ಕೊಡುವ ಮೂಲಕ ಈ ಮನಸ್ಸಲ್ಲಿರ್ತಕ್ಕಂಥ ಕಾಳಿಕೆಯನ್ನು ಕಳೆ. ಹೊರಗೆ ಬಣ್ಣಕ್ಕೆ ತಂದೆನ್ನ ಪುಟವಿಕ್ಕಿ ನೋಡಯ್ಯ, ಇದು ಹೌದಲ್ಲ ಪ್ಯೂರ್ ಆದ ಇಲ್ಲ ಅಂತ ಅನ್ನೋದನ್ನು ನೀನು ಪರೀಕ್ಷೆ ಮಾಡಿ ನೋಡು ಅಂತಕ್ಕಂಥ ಚಾಲೆಂಜನ್ನು ಬಸವಣ್ಣವರು ಆ ದೇವನಿಗೆ ಅವತ್ತೇ ಹಾಕ್ತಾರೆ. ಮತ್ತೊಂದು ಕಡೆ ಅಕ್ಕ ಮಹಾದೇವಿ ಹೇಳ್ತಾಳ, ಕಟ್ಟಿದ ಕೆರೆಗೆ ಕೋಡು ಮಾಡದು. ಯಾವುದೇ ಕೆರೆಗಳನ್ನು ಕಟ್ಟಿವೆ ಅಂತಂದಮೇಲೆ ಅದಕ್ಕೆ ಕೋಡಿ ಇರಲಾರದೆ ಇರಲಿಕ್ಕೆ ಸಾಧ್ಯವಿಲ್ಲ. ಹುಟ್ಟಿದ ಪ್ರಾಣಿಗೆ ಪ್ರಳಯ ತಪ್ಪದಿನ್ನೆಂತಯ್ಯ. ಯಾವುದೋ ಒಂದು ಪ್ರಾಣಿ ಹುಟ್ಟಿದಂದಮೇಲೆ ಖಂಡಿತವಾಗಿಯೂ ಅದಕ್ಕೆ ಸಾವು ಇದ್ದೇ ಇದೆ. ಹರು ಹಿರಿಯರೆಲ್ಲ ವೃತ ಕೆಟ್ಟು ಹೋದ ರಿನ್ನೆಂತಯ್ಯ, ಚನ್ನ ಮಲ್ಲಿಕಾರ್ಜುನ ದೇವರಿಗೋತು ಮುಟ್ಟಿದವರೆಲ್ಲ ನಿಶ್ಚಿಂತರಾದರು. ಯಾರು ತಮ್ಮ ಮನಸ್ಸಿನಲ್ಲಿ ಸದ್ಭಾವದಿಂದ, ಪ್ರೀತಿಯಿಂದ, ಗೌರವಗಳಿಂದ ಎಲ್ಲವನ್ನೂ ಶಿವನ ಪ್ರಸಾದ ಅಂತ ತಿಳ್ಕೊಂಡು ಯಾರು ತಮ್ಮನ್ನು ತಾವು ಆ ದೇವರಿಗೆ ಅರ್ಪಣೆ ಮಾಡಿಕೊಳ್ತಾರೋ ಅವರು ಮಾತ್ರ ಈ ಜಗತ್ತನ್ನು ಜಯಿಸಲಿಕ್ಕೆ ಸಾಧ್ಯ ಇದೆ. ಇನ್ನಾರಿಗೂ ಸಾಧ್ಯ ಇಲ್ತಕ್ಕಂಥ ಮೆಸೇಜನ್ನು ಅವತ್ತು ಅಕ್ಕ ಮಹಾದೇವಿ ನಮಗೆ ಕೊಡ್ತಾಳೆ. ಕಟ್ಟಿದ ಕೆರೆಗೆ ಕೋಡೆ ಹೇಗಿರ್ತದೋ, ಹುಟ್ಟಿದ ಪ್ರಾಣಿಗೆ ಸಾವು ಕೂಡ ಪ್ರಳಯ ಕೂಡ ತಪ್ಪದೇ ಇದ್ದೇ ಇರ್ತದೆ ಅದರ ಬಗ್ಗೆ. ಆದರೆ ಇದನ್ನು ಅರಿಲಾರದೆ ಗುರು ಅರು ಹಿರಿಯರೆಲ್ಲ ವೃಥಾ ಕೆಟ್ಟು ಹೋದರು ಅಂತಕ್ಕಂಥ ಮಾತನ್ನು ಇಲ್ಲಿ ಹೇಳ್ತಾರೆ. ಸಾವಿನ ಅತೀತರಾದವರು ಯಾರೂ ಇಲ್ಲ. ಹಾಗಾಗಿ ಸಾವು ನಿಶ್ಚಿತವಾದದ್ದು. ಸಾವನ್ನು ಅರ್ಥ ಮಾಡಿಕೊಂಡು ನಾವು ಬದುಕುವುದಾದರೆ ಈ ಬದುಕು ನಿಜಕ್ಕೂ ಅರ್ಥಪೂರ್ಣವಾಗ್ತದೆ. ಆದರೆ ಸಾವಿನ ಪರಿಕಲ್ಪನೆ ನಮಗಿಲ್ಲ. ಹಾಗಂತ ಸಾವಿನ ಬಗ್ಗೆ ಹೆದರಿ ಕೂಡಬೇಕಂತಲ್ಲ, ಖಂಡಿತವಾಗಿಯೂ ಎಲ್ಲರಿಗೂ ಸಾವು ಇದ್ದೇ ಇದೆ. ಈ ಸಾವಿನ ನಡುವೆ ಇರ್ತಕ್ಕಂಥ ಈ ಬದುಕದಲ್ಲ, ಈ ಬದುಕು ಶಿವನು ಕೊಟ್ಟಂಥ ಪ್ರಸಾದ. ಈ ಪ್ರಸಾದ ಕಾಯವನ್ನು ಸಭೆಯೇ ಬೆಳೆಸಬೇಕಂತ ಹೇಳ್ತಾರೆ ಶರಣರು. ಸಭೆಯೇ ಬೆಳೆಸಬೇಕು, ಇದನ್ನು ವೇಸ್ಟ್ ಮಾಡಬಾರ್ದು. ಅದು ಶಿವನೊಲಿಸ ಬಂದ ಪ್ರಸಾದ ಕಾಯವ ಕೆಡಿಸಲಾಗದು ಅಂತ ಹೇಳ್ತಾರೆ ನೋಡ್ರಿ. ಶಿವನ ಒಲುಮೆಗೆ ಬಂದಂಥ ಈ ದೇಹವನ್ನು ಖಂಡಿತವಾಗಿಯೂ ಕೆಡಿಸುವಂಥ ಹಕ್ಕು ನಮಗೆ ಯಾರಿಗೂ ಇಲ್ಲ. ಆ ಕಾರಣಕ್ಕಾಗಿ ನಾವು ಅಕ್ಕ ಮಹಾದೇವಿ ಹೇಳಿದಾಗೆ ಬೆಟ್ಟದ ಮೇಲೊಂದು ಮನೆಯ ಮಾಡಿ ಮೃಗಗಳಿಗೆ ಹೆದರಬಾರ್ದು, ಸಮುದ್ರದ ತಡಿಯಲ್ಲೊಂದು ಮನೆಯ ಮಾಡಿ ನೊರೆ ತರೆಗಳಿಗೆ ಹೆದರಬಾರದು, ಸಂತೆಯೊಳಗೊಂದು ಮನೆಯ ಮಾಡಿ ಶಬ್ದಕ್ಕೆ ನಾಚುವ ಅಗತ್ಯವೇ ಇಲ್ಲ.
ಅಂಜಿದರಾಗದು, ಯಾಕಂದರೆ ಅಂಜಿದರಾಗದು, ಅಳುಕಿದರಾಗದು, ವಜ್ರ ಪಂಜರದೊಳಿದ್ದರಾಗದು, ಓ ತಪ್ಪದ ಓ ಲಲಾಟ ಲಿಖಿತ. ಇದು ಬಸವಣ್ಣವರ ಭಾಷೆ. ಈ ವಚನಕಾರರ ಭಾಷೆಯನ್ನು, ವಚನಕಾರರ ವಚನವನ್ನು ನಮ್ಮ ಬದುಕಿನಲ್ಲಿ, ನಮ್ಮ ಬದುಕಿಗೆ ಕಡೆಗೀಲಾಗಿ ಇಟ್ಟುಕೊಂಡ್ರೆ ಖಂಡಿತವಾಗಿಯೂ ನಮ್ಮ ಬದುಕು ಯಶಸ್ವಿಯಾದ ಬದುಕಾಗ್ತದೆ, ಹೆದರದೇ ಇರುವ ಬದುಕಾಗ್ತದೆ, ಸಾತ್ವಿಕವಾದ ಬದುಕಾಗ್ತದೆ, ಪ್ರೀತಿಯ ಬದುಕಾಗ್ತದೆ, ಗೌರವಿಸುವ ಬದುಕಾಗ್ತದೆ. ಜೊತೆಗೆ ಈ ಬದುಕನ್ನು ಹೀಗೆ ಶರಣರ ದೃಷ್ಟಿಯಿಂದ ನೋಡ್ತಾ ಹೋದರೆ ಎಲ್ಲರೂ ನಮಗೆ ಶಿವಮಯರಾಗಿ ಕಾಣ್ತಾರೆ. ಯಾರು ಇವನಾರವ ಇವನಾರವ ಎನ್ನದಿರಯ್ಯ, ಇವ ನಮ್ಮವ ಇವ ನಮ್ಮವ ಇವ ನಮ್ಮ ಮನೆಯ ಮಗನೆಂದೆನಿಸಯ್ಯ ಕೂಡಲ ಸಂಗಮ ದೇವ ಅಂತಕ್ಕಂಥ ಭಾವ ನಮ್ಮೊಳಗಡೆ ಬರ್ತದೆ. ನಾವು ಯಾರೋ ಟೀಕೆ ಟಿಪ್ಪಣಿಗಳಿಗೆ ಹೆದರುವ ಅವಶ್ಯಕತೆ ಇಲ್ಲ. ಯಾರದೋ ಕುತ್ಸಿತ ಮಾತುಗಳಿಗೆ ಜರ್ಜರಿತರಾಗಿ ಕರಗಿ ಹೋಗುವ ಅಗತ್ಯ ಇಲ್ಲ. ನಾವು ನಾವಾಗಬೇಕಾದ್ರೆ ನಾವು ನಮ್ಮೊಳಗೆ ಇಳಿದು ನೋಡಬೇಕು. ನಾವು ನಮ್ಮೊಳಗೆ ಇಳಿದು ನೋಡುವ ಕ್ರಿಯೆಗೆ ಹೆಚ್ಚಿದವರು ಯಾರಾದರೂ ಇದ್ದರೆ ಅದು ಬಸವಾದಿ ಶರಣರು ಅಂತ ಹೇಳ್ತಾ ನನ್ನ ಇವತ್ತಿನ ಅನಿಸಿಕೆಯನ್ನು ಮುಗಿಸ್ತೇನೆ. ನಿಮ್ಮೆಲ್ಲರಿಗೂ ಗೌರವದ ಶರಣು ಶರಣಾರ್ಥಿಗಳು. ನಿಮ್ಮ ವಿಶ್ವಾರಾಧ್ಯ ಸತ್ಯಂಪೇಟೆ.